ಹೊಸ ವರ್ಷದಲ್ಲಿ ಕ್ರೈಸ್ತರಾಗಿ ನಾವು ಕೆಲವು ತೀರ್ಮಾನಗಳು ತೆಗೆದು ಪ್ರತಿಯೊಂದು ಕಡೆ ಸಭೆಯಲ್ಲಿ ಏನ್ ತೀರ್ಮಾನ ಮಾಡ್ತೀವಿ ಹೊಸದಾಗಿ ಆತ್ಮಿಕತೆಗೆ ಸಂಬಂಧಪಟ್ಟಂತ ಸೇವಕರು ಕೇಳ್ತಿರ್ತಾರೆ. ಸೊ ನನ್ನ ಜೀವಿತದಲ್ಲಿ ಏನ್ ತೀರ್ಮಾನ ಮಾಡ್ಬೇಕಂತ ಅನ್ಕೊಂಡಿದೀವಿ ಇವತ್ತು ನಾವುಗಳು. ಸೊ ನನ್ನ ಲೈಫಲ್ಲಿ ಇನ್ಮೇಲೆ ಹೆಚ್ಚಾಗಿ ಪ್ರಾರ್ಥನೆ ಮಾಡ್ತೀನಿ ವರ್ಷ, ಇನ್ನು ಹೆಚ್ಚಾಗಿ ವಾಕ್ಯ ಓದು ನನ್ನ ಸತ್ಯವೇದವನ್ನು ಮುಗಿಸ್ಲಿಕ್ಕೆ ಟ್ರೈ ಮಾಡ್ತೀನಿ ವರ್ಷ, ಇನ್ನು ಹೆಚ್ಚಾಗಿ ನಾನು ದೇವರ ಆಲಯಕ್ಕೆ ಬಂದು ಆತ್ಮಿಕರ ಜೊತೆ ನನ್ನ ಸಮಯ ಕಳಿತೀನಿ. ಕಳೆದ ದಿನಮಾನಗಳಲ್ಲಿ ಲೌಕಿಕವಾದಂತಹ ಸ್ನೇಹಿತರ ಜೊತೆ ನಾನು ಕಳೆದೆ, ಕುಡಿದು ತಿಂದು ಮಜಾ ಮಾಡಿ ಲೋಕಾನುಸಾರವಾಗಿ ಬದುಕಿದೆ. ಇನ್ನೂ ಹೆಚ್ಚು ಆತ್ಮಿಕವಾದಂತಹ ಫೆಲೋಶಿಪ್ ಅನ್ನ ಮಾಡ್ತೀವಿ ಅಂತ ತೀರ್ಮಾನ ಮಾಡೋಣ. ಇನ್ನು ಅನೇಕರು ಕೂಡ ಕರ್ತನ ಆ ಜೊತೆಯಲ್ಲಿ ಇದ್ದುಕೊಂಡು ಅನೇಕ ಜನಗಳಿಗೆ ಸಹಾಯ ಮಾಡ್ಬೇಕಂತ ಮುಂದಿನ ಸಾಲಲ್ಲಿ ಇರ್ಬೇಕಂತ ತೀರ್ಮಾನ ಮಾಡ್ತಾರೆ. So you make some good decisions for new year. ನಿಮ್ ಲೈಫ್ ಚೇಂಜ್ ಆಗ್ಲಿ. ಅನೇಕರ ಲೈಫ್ ಅಲ್ಲಿ ಚೇಂಜಸ್ ಇರೋದಿಲ್ಲ, ಚೇಂಜ್ ಆಗಿರೋದಿಲ್ಲ, ಅವ್ರು ಹಾಗೆ ಬದುಕ್ತಾರೆ. ಎಷ್ಟು ನ್ಯೂ ಇಯರ್ಗಳಾಯ್ತ್ರಿ, ಹಾಗೆ ಬದಲಾಗೇ ಇಲ್ಲ. ಬಟ್ಟೆ ಬದಲಾಯಿಸ್ತಾರೆ, ಬಟ್ಟೆಗೆ ಸಂಬಂಧಪಟ್ಟು ಹಬ್ಬಕ್ಕೆ ಸಂಬಂಧಪಟ್ಟು ಬಟ್ಟೆ ಬದಲಾಯಿಸ್ತಾರೆ, ಜೀವಿತ ಬದಲಾಯಿಸೋದಿಲ್ಲ. ಅದಕ್ಕೆ ನಾವು ಹೊಸ ಒಡಂಬಡಿಕೆಯಲ್ಲಿ ನೋಡ್ತೇವೆ, ಎಫೆಸದವರಿಗೆ ಬರೆದ ಪತ್ರಿಕೆಯಲ್ಲಿ ನೂತನ ಸ್ವಭಾವ ಧರಿಸಿಕೊಂಡಿದ್ದವರು ನಾವು. ಏನ್ರಿ ನೂತನ ಸ್ವಭಾವ, ಕತ್ತಲೆಗೆ ಒಳಗಾಗಿಲ್ಲ, ಇದು ಸಪರೇಟೆಡ್. ನೂತನವಾದ ಗುಣ ಇದೆ ನಮಗೆ. ಇನ್ನೊಬ್ಬರು ಪ್ರೀತಿ ಮಾಡಕ್ಕಾಗಿಲ್ಲ, ಇನ್ಮೇಲೆ ಈ ನೂತನ ವರ್ಷದಲ್ಲಿ ಪ್ರೀತಿ ಮಾಡೋಣ. ಇನ್ನೊಬ್ಬರಿಗೆ ಸಹಾಯ ಮಾಡೋ ಗುಣ ನನ್ನಲ್ಲಿ ಇರ್ಲಿಲ್ಲ, ಸಾಧ್ಯವಾದಷ್ಟು ಸಹಾಯ ಮಾಡೋಣ. ಏನ್ರಿ ಇನ್ನೊಬ್ಬರಿಗೆ ನಾವು ಉಪಕಾರ ಮಾಡೋದ್ರಲ್ಲಿ ಮುಂದಿರೋಣ, ದೇವರಾಲಯಕ್ಕೆ ಬರೋದ್ರಲ್ಲಿ ಮುಂದಿರೋಣ, ಸಭೆಯಲ್ಲಿ ಸೇರಿ ಕರ್ತನ ಸ್ತುತಿಸುವಂತದ್ರಲ್ಲಿ ಮುಂದಿರೋಣ. ಏನ್ರಿ ಕೆಟ್ಟ ಮಾತುಗಳಾಡೋದು ಬಿಟ್ಟು ಬಿಡೋಣ. ಏನ್ರಿ ದೂಷಣೆ ಮಾಡೋದು, ಚಾಡಿ ಹೇಳುವಂಥದ್ದೆಲ್ಲ ಬಿಟ್ಟು ಬಿಡೋಣ. ಸಾಧ್ಯವಾದಷ್ಟು ಸೇವಕರ ಜೊತೆ ಬೆರೆತುಕೊಳ್ಳೋದು ಸ್ಟಾರ್ಟ್ ಮಾಡೋಣ. ಸಾಧ್ಯವಾದಷ್ಟು ಆತ್ಮಿಕರ ಜೊತೆ ನಮ್ಮ ಜೀವಿತಗಳು ಕಳೆಯುವಂಥದ್ದು ಕಲಿತು, I mean we have to spend some times with spiritual people. ಆತ್ಮಿಕರ ಜೊತೆ ಇರುವಂತ ನಾವು ಸ್ಟಾರ್ಟ್ ಮಾಡೋಣ. ಏನ್ ತೀರ್ಮಾನ ಮಾಡ್ತೀವಿ ಹೊಸ ವರ್ಷ? ಸೊ ಹೊಸ ವರ್ಷ ನಿನಗೇನು ಕೊಡ್ತದೆ ಅನ್ನೋದಕ್ಕಿಂತ ನೀನು ಹೊಸವಾದಂತ ದಿನ, ಹೊಸದಾಗಿರುವಂತ ಕೃಪೆ ದೇವರು ಕೊಡುವಾಗ ನೀನು ದೇವ್ರಿಗೆ ಏನು ಕೊಡ್ತಾ? ನೀನ್ ನಾನು, I am asking even myself, ನಾವುಗಳು ದೇವರಿಗೆ ಏನು ಕೊಡ್ತಾ ಇದ್ದೀವಿ? ಅದೇ ಜೀವಿತ. ದೇವರು ನೋಡಿ ನೋಡಿ ಸಾಕಾಗಿದೆ, ವರ್ಷಗಳು ಚೇಂಜ್ ಆಗ್ತಾ ಇದೆ, ನೀನ್ ಯಾಕೆ ಚೇಂಜ್ ಆಗ್ತಾ ಇಲ್ಲ ಅಂತ ದೇವ್ರ ಪ್ರಶ್ನೆ ಕೇಳಿದ್ರೆ ನನಗೆ ನಾನೇನು ಉತ್ತರ ಕೊಡ್ತೀನಿ? ನೀನು ಏನು ಉತ್ತರ ಕೊಡಕ್ಕಿದೆ? ನನಗೆಲ್ಲ ಬೇರೆಯವ್ರಿಗೆ ಹೊಸ ವರ್ಷ ಅಂತ ನಾನು ಹಾಗೆ ಕಳ್ಕೊಂಡು ಹೋಗಕ್ಕಾಗುತ್ತಾ? ಅನ್ಯರ ಮುಂದೆ ನಾವು ಸಾಕ್ಷಿಯಾಗಿರ್ಬೇಕು. ಅದೇ ಬೈಬಲ್ ಹೇಳ್ತದೆ, you will be witnessed. Bible ಹೇಳ್ತದೆ ನೀನು ಲೋಕದಲ್ಲಿ ಬೆಳಕು ಅಂತ ಹೇಳಿ. ಸೊ ಏನು ನಮ್ ಬೆಳಕಿನ ಸ್ವಭಾವದಲ್ಲಿ ನ್ಯೂ ಇಯರ್ ಅಲ್ಲಿ ನಡ್ಕೊಂಡು ಹೋಗ್ಬೇಕು ನಾವು. ಏನ್ರಿ ನ್ಯೂ ಇಯರ್ ಅಲ್ಲಿ ಏನ್ ಮಾಡ್ಕೊಳ್ಬೇಕು ನಾವುಗಳು? ಆತ್ಮಿಕವಾದದೆಲ್ಲವನ್ನ ಮಾಡ್ಬೇಕು. ದೇವರ ರಾಜ್ಯದ ಕಟ್ಟಲು ಹೆಚ್ಚು ಉಪಯೋಗ ಮಾಡ್ಕೊಂಡು ಹೋಗ್ಬೇಕು. ಬಹಳ ಜನ ಇರ್ತದೆ, ಅವ್ರು ಸ್ಟಾಮಿನ ದೇವರು ಕೊಟ್ಟಿರ್ತಾರೆ. ಯವನ ಕಾಲದಲ್ಲಿ ನಿಮಗೆ ಶಕ್ತಿ ಕೊಟ್ಟಿರ್ತಾರೆ. ಯವನ ಕಾಲದ ಬಲ ತನಗೋಸ್ಕರ ಉಪಯೋಗ ಆಗ್ಬೇಕಂತ ದೇವರು ಆಸೆ ಪಟ್ಟಿರ್ತಾರೆ. ಅಲ್ಲಿ ಖರ್ಚು ಮಾಡಲ್ಲ ನಾವು. ಲಾಸ್ಟ್ ವರ್ಷ ಎಲ್ಲೋ ಖರ್ಚು ಮಾಡಿದ್ವಿ ನಾವು ಯೌವನ ಕಾಲದ ಬಲ. ಸೊ ಈ ನ್ಯೂ ಇಯರ್ ಬಂತಲ್ವಾ, ಈ ನ್ಯೂ ಇಯರ್ ಅಲ್ಲಿ ಈ ಬಲ ದೇವರಿಗೋಸ್ಕರ ಉಪಯೋಗ ಆಗ್ಲಿ ಅಂತ ಎಷ್ಟು ಜನ ತೀರ್ಮಾನ ಮಾಡ್ತಾರೆ. ಬಹಳ ಜನ ಸಂಪಾದನೆ ಮಾಡಿ ಕೂಡಿಸಿಟ್ಕೊಳ್ತಿರ್ತಾರೆ ಅವ್ರ ಬ್ಯಾಂಕ್ಗಳಲ್ಲಿ, ದೇವ್ರಿಗೆ ಮಾತ್ರ ಖರ್ಚು ಮಾಡೋದಿಲ್ಲ. ಈ ನ್ಯೂ ಇಯರ್ ಮೊದಲುಗೊಂಡು ದೇವರ ಸೇವೆಗೋಸ್ಕರವಾಗಿ, ಸಭೆ ಕಾರ್ಯಗಳಿಗೋಸ್ಕರವಾಗಿ ನಾನು ಫೈನಾನ್ಸ್ ಆಗಿ ಖರ್ಚು ಮಾಡ್ತೇನೆ ಅಂತ ತೀರ್ಮಾನ ಮಾಡ್ಕೊಳ್ಳೋರು ಎಷ್ಟು ಜನ ಇರ್ತೀವಿ ನಾವು.
ಬಹಳ ಜನ ನನಗೇ ಬೇಕು ಅಂತ ಸ್ವಾರ್ಥಿಗಳಾಗಿ ಬದುಕಿರ್ಬೋದು. ನಾವು ಸಭೆಗಳಲ್ಲಿ ಇದ್ದುಕೊಂಡು ಕೂಡ ಈ ನ್ಯೂ ಇಯರ್ ಇಂದ ನನ್ನ ಜೀವಿತ ಬದಲಾಗುತ್ತೆ. ಆಮೆನ್. ನನ್ನ ಜೀವಿತ ಬದಲಾಗುತ್ತೆ, ನಾನು ಮತ್ತೊಬ್ಬರಿಗೋಸ್ಕರ ಬದುಕ್ತೇನೆ. Jesus came into the world not for living himself, for others. ಯೇಸು ಲೋಕದಲ್ಲಿ ಬಂದಿದ್ದು ತನಗೋಸ್ಕರ ಬದುಕಬೇಕಂತಲ್ಲ, ಮತ್ತೊಬ್ಬರಿಗೋಸ್ಕರ ಬದುಕಿ ಮತ್ತೊಬ್ಬರಿಗೆ ಪ್ರಾಣ ಕೊಡ್ಬೇಕಂತ. He sacrifice even own he himself. ಆತನನ್ನು ತ್ಯಾಗ ಮಾಡ್ದು. ಎಷ್ಟು ಜನ ತ್ಯಾಗ ಮಾಡ್ತೀವಿ ಹಂಗಾದ್ರೆ? ನನಗೆ ಬೇಕು, ನನ್ನ ಕುಟುಂಬಕ್ಕೆ ಬೇಕಂತ ಆಸೆ ಪಡ್ತಾ ಇರುವಂತವ್ರು ನಾವಾಗಿರ್ಬೋದು. ನನ್ನ ಹತ್ರ ಇದ್ದದ್ರಲ್ಲಿ ಇನ್ನೊಬ್ಬರು ಹಂಚಿಕೊಂಡು ತಿನ್ನುವಂತ ಗುಣ ನಾನು ಬೆಳೆಸ್ಕೊಳ್ತಾರೆ ತೀರ್ಮಾನ ಮಾಡೋರು ಎಷ್ಟು ಜನ ಇರ್ತೀವಿ ನ್ಯೂ ಇಯರ್ ಅಲ್ಲಿ? ಅದಕ್ಕೆ ಕನ್ನಡದಲ್ಲಿ ಒಂದು ಗಾದೆ ಮಾತಿದೆ, ಕಾಗೆ ತನಗೇನು ಸಿಕ್ಕರು ತನ್ನ ನೆರೆಯವರನ್ನ ಕರೆಯುವುದಂತ. ಕಾ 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 ಅಂತ. ಇನ್ನೂ ಬೇರೆಯವರು ಬರ್ಲಿ, ಬೇರೆ ಕಾಗೆಗಳು ಬಂದು ಪಾರ್ಟಿಸಿಪೇಟ್ ಆಗ್ಲಿ ಅಂತ. ಈ ಮನುಷ್ಯನಿಗೆ ಏನಾದ್ರೂ ಸಿಕ್ಕರೆ ಕಾಕ ಅನ್ನಲ್ಲ ಇವ, ಏನ್ ಮಾಡ್ತಾನೆ, ತನಗೇ ಬೇಕಂತ ಎಲ್ಲ ಕೂಡಿಸ್ಕೊಳ್ತಾನೆ. ಈ ಎರಡು ಕೈಯಿಂದ ಇಟ್ಕೊಂಡು ಎರಡು ಕಾಲುಗಳು ಚಾಚ್ಬಿಡ್ತಾನೆ ಅವನು. ಆ ಕಡೆ ಬೇಕು, ಈ ಕಡೆ ಬೇಕು, ಇದು ಬೇಕು. ಈ ನ್ಯೂ ಇಯರ್ ಅಲ್ಲಿ ಪ್ಲಾನ್ ಚೇಂಜ್ ಆಗ್ಲಿ. ಆಮೆನ್. ನಿನ್ನ ಮೈಂಡ್ ದೇವ್ರು ಓದ್ಬೇಕು, ನಿನ್ನ ಮನಸ್ಸು ದೇವ್ರು ಓದ್ಬೇಕು. ಏನ್ ಮಾಡ್ತಾನೆ ದೇವ್ರು ಓದಿದ್ರೆ ಗೊತ್ತಾ? ಹೊಸ ಆಲೋಚನೆ ನಿನ್ ಮನಸ್ಸಲ್ಲಿ ತುಂಬುತ್ತಾನೆ. ಆಮೆನ್. ಯೌವನಸ್ಥರಲ್ಲಿ ಕುಟುಂಬಗಳ ಹೊಸ ಯೋಚನೆಗಳು ತುಂಬುತ್ತಾನೆ, ಹೊಸ ಪ್ಲಾನ್ಸ್ ಮಾಡ್ತಾನೆ. ನ್ಯೂ ಇಯರ್ ಅಲ್ಲಿ ನೀವೇನೆಲ್ಲ ಅಂದ್ಕೊಳ್ಳಿದ್ರೆ ಸಕ್ಸಸ್ ಮಾಡ್ತಾರೆ ದೇವ್ರು. ಯಾವಾಗ ನಿಮ್ ಲೈಫು, ನಿಮ್ ಜೀವಿತ, ನಿಮ್ಮ ಕುಟುಂಬ ದೇವರು ಕೊಟ್ಟಾಗ ದೇವರು ಅದ್ರ ಮೂಲಕ ಏನ್ ಮಾಡ್ಬೇಕು ನೆರವೇರಿಸ್ತಾನೆ. ಖಂಡಿತ ಅದು ಆತನ ತೀರ್ಮಾನ. ನನ್ನ ತೀರ್ಮಾನ ಹೇಳ್ಕೊಡ್ಬೇಕು ತಾನೆ ದೇವರಿಗೆ. ದೇವ್ರು ತನ್ನ ತೀರ್ಮಾನ ತಿಳಿಸ್ತಾನೆ. ಮಗನೇ, ಯಾವಾಗ್ಲೂ ಹಿಂಗೆ ಇರ್ಬೇಕಂತ ನನ್ನ ಇಷ್ಟ ನಿನ್ನ ಮೇಲೆ ತರ್ಬೇಕಂತ ನಾನು ಅಂದುಕೊಂಡಿದ್ದೀನಿ. ಹೋಗ ಮೇಲೆ, ಆಮೇನ್, ಹೋಗ ಮೇಲೆ ಇರ್ನಿ, ಚೆನ್ನಾಗಿ ಮೇಲೆ ಮೇಲೆ ಅಂದ್ರೆ ಮೇಲೆ ಅಭಿವೃದ್ಧಿ ಕಡೆ ಹೋಗು, ಅಭಿವೃದ್ಧಿಯಲ್ಲಿ ಜೀವಿಸು, ಇಲ್ಲೇ ಜೀವಿಸಬೇಡ, ಈ ಕಷ್ಟದಲ್ಲಿ ಜೀವಿಸಬೇಡ. ನೀನು ಎಲ್ಲ ಇಷ್ಟೆಲ್ಲ ಚೇಂಜ್ ಆಗಿದ್ಯಾ, ನಿನ್ ಜೀವಿತ ಬದಲಾವಣೆ ಮಾಡಿದ್ದೀನಿ. ನಿನ್ ಕುಟುಂಬ ಅಭಿವೃದ್ಧಿಯಲ್ಲಿರ್ಲಿ, ನಿನ್ ಕುಟುಂಬ ಆಶೀರ್ವಾದದಲ್ಲಿರ್ಲಿ, ಇನ್ನೊಬ್ರು ಕೊಡೋಂಗ ಮಾಡ್ತೀನಿ ನಾನು ಅಂತ ದೇವರು ಹೇಳಿ ಅಲ್ವಾ? ಯಾವಾಗ ಹ್ಯಾಬಿಟ್ಸ್ ಬದಲಾಗ್ತದೋ, addictions, I may say addiction, ಕೆಟ್ಟ ಚಟಗಳು. ಅನೇಕರು ಸಭೆಗಳಲ್ಲಿದ್ದಾರೆ, ಚಟಗಳು ಬದಲಾಗಿ, ಹಠಗಳು ಬದಲಾಗಿ, ಬದಲಾಗದೆ ಭಕ್ತಿ ಮಾಡಿದ್ರೆ ಏನ್ ನ್ಯೂ ಇಯರ್ ಸೆಲೆಬ್ರೇಟ್ ಮಾಡ್ಕೊಳ್ಬೇಕು ನಾವುಗಳು? ಇವತ್ತು ಪ್ರಶ್ನೆ ಮಾಡ್ಕೊಳ್ಬೇಕು ನಾವುಗಳು. ಯವನಸ್ಥರಾಗಿರ್ಲಿ, ಯಾರು, whoever may be, yes, doesn't matter, ವಯಸ್ಸು ಸಂಬಂಧಪಟ್ಟಲ್ಲ, ಎಲ್ಲರೂ ಪ್ರಶ್ನೆ ಮಾಡ್ಕೊ, ಎಷ್ಟು ನನ್ನ ಜೀವಿತ ಬದಲಾಗಿದೆ. ಹೋದ ವರ್ಷ ಹಂಗೆ ಇದ್ದೀನಿ, 2023 ಈಗ ಮುಗಿತಾ ಇದೆ, 22 ಮುಗೀತು, 24 ಬರುತ್ತೆ. ಸುಮ್ನೆ ಎದುರು ನೋಡ್ತೀವಿ. ಆ ನ್ಯೂ ಇಯರ್ ಬಂದಾಗ ಬಾಣ ಬಿಟ್ಟು ನ್ಯೂ ಇಯರ್ ಬಂತು, ಹೊಸ ವರ್ಷ ನೋಡಿದೀವಿ. ದೇವ್ರು ನಿನಗೆ ಆ ವರ್ಷವನ್ನ ಕೃಪಾಧಾರವಾಗಿ ಕೊಟ್ಟಿದ್ದಾರೆ, ಕಿರೀಟವಾಗಿ ನಿನ್ ತಲೆ ಮೇಲೆ ಇಟ್ಟಿದ್ದಾರೆ. ಬದುಕು ಮಗನೇ ಇನ್ನೊಂದು ವರ್ಷ, ಬದುಕು ಮಗಳೇ ಇನ್ನೊಂದು ವರ್ಷ ಅಂತೇಳಿ. ನಾನ್ ನೀನು ದೇವರಿಗೆ ಏನು ಕೊಡ್ಲಿಕ್ಕಿದ್ದೀನಿ? ಇನ್ನು ಮೇಲೆ ದೇವರಿಗೆ ಹೇಳೋಣ, ಸ್ವಾಮಿ ನನ್ನ ಜೀವಿತ ನಿನಗೋಸ್ಕರ ಬದುಕಬೇಕು. ಪ್ರತಿಯೊಬ್ಬರು ಯಾರೇ ಆಗಿರಲಿ ನಿನ್ ಜೀವಿತ ದೇವರು ಕೊಡ್ಬೇಕು.
ಜೀವಿತ ದೇವರ ಆಶೀರ್ವಾದವಾಗಿ ಮಾಡ್ತಾನೆ. ಆಮೆನ್. ಕಳೆದ ದಿನಮಾನಗಳಲ್ಲಿ ಆಗದಂತ ಅದ್ಭುತಗಳ ಮೇಲೆ ದೇವರು ಮಾಡ್ತಾನೆ. ನಿಮ್ಮ ತಿನ್ನ ಆಸೆಗಳನ್ನ ಆತನಿಗೆ ಇಷ್ಟ ಬಂದಂಗೆ ಪೂರೈಸ್ತಾನೆ. ಆತನಿಗೆ ಇಷ್ಟ ಇದ್ರೆ ಕೇಳಿ, ಆತನಿಗೆ ಇಷ್ಟ ಇದ್ರೆ ತೀರ್ಮಾನ ಮಾಡಿ ಪೂರೈಸ್ತಾನೆ. ಇಷ್ಟವಿಲ್ಲದನ್ನ ಕೇಳಿ ಆಸೆ ಪಡಕ್ ಹೋಗ್ಬೇಡ. ಆತನಿಗೆ ಇಷ್ಟ ಇದ್ರೆ ಮಾತ್ರ ಕೊಡ್ತಾನೆ, ಅದು ಆತನ ಇಷ್ಟ. ಅದರಿಂದ ನಿನಗೆ ಉದ್ಧಾರ ಆಗ್ಬೇಕು, ಚೆನ್ನಾಗ್ ಆಗ್ಬೇಕು, ಆವಾಗ ಮಾತ್ರ ದೇವ್ರು ಕೊಡಕ್ ಇಷ್ಟಪಡ್ತಾನೆ. ಅದ್ರ ಮೂಲಕ ನಿನ್ಗೆ ಏನಾದ್ರೂ ಪ್ರಾಬ್ಲಮ್ ಬರಂಗಿದೆ, ಅದ್ರ ಮೂಲಕ ನಿನ್ನ ಮನೆ ಓಡಂಗಿದೆ, ಅದ್ರ ಮೂಲಕ ನಿನ್ ಜೀವಿತ ಹಾಳಾಗಂಗಿದೆ ಅಂದ್ರೆ ದೇವ್ರು ಕೊಡೋದಿಲ್ಲ. ನೆಕ್ಸ್ಟ್ ವರ್ಷ ತೀರ್ಮಾನ ಮಾಡಿ, ನೆಕ್ಸ್ಟ್ ವರ್ಷ ಏನಾಗುತ್ತಂತ ನಮ್ಮ ದೇವರು, ನಾವು ನೀವುಗಳು ಪ್ರಾರ್ಥನೆ ಮಾಡ್ತಿರುವಂತ ದೇವರು ನಮಗೆ ಸಹಾಯ ಮಾಡ್ಲಿ. ಪ್ರಾರ್ಥನೆ ಮಾಡೋಣ. ಪರಿಶುದ್ಧನಾದ ದೇವರೇ ಸ್ತೋತ್ರ. ಕರ್ತನೆ, ಈ ಒಂದು ಹೊಸ ವರ್ಷದಲ್ಲಿ ನಾವು ಕಾಲಿಟ್ಟು ಏನು ತೀರ್ಮಾನ ಮಾಡಿ ಯಾವ ರೀತಿ ಬದುಕ್ತಾ ಇದ್ದೀವಿ, ಸಹಾಯ ಮಾಡಿ. ಒಳ್ಳೆ ತೀರ್ಮಾನಗಳಿರಬೇಕು, ಒಳ್ಳೆ ಜೀವಿತ ಅನುಭವಿಸ್ಬೇಕು. ಸಹಾಯ ಮಾಡು, ಬಲಪಡಿಸು. ಯೇಸು ನಾಮದಲ್ಲಿ ತಂದೆ, ಆಮೇನ್.